ಭಾರತ ಸಿಂಧೂ ಜಲ ಒಪ್ಪಂದವನ್ನ ತಡೆ ಹಿಡಿದಿರುವುದು ಏಕೆ? ಭಾರತ ಮನಸ್ಸು ಮಾಡಿದ್ದರೆ ಸಿಂಧೂ ಜಲ ಒಪ್ಪಂದವನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಬಹುದಿತ್ತು. ಆದರೆ ಕೇವಲ ತಡೆ ಹಿಡಿದಿರುವುದು ಏಕೆ? ಸಿಂಧೂ ಜಲ ಒಪ್ಪಂದವನ್ನ ತಡೆ ಹಿಡಿದಿರುವುದರಿಂದ ಪಾಕಿಸ್ತಾನದ ಕತೆ ಏನಾಗುತ್ತೆ? ಒಣ ಪ್ರತಿಷ್ಠೆಗೆ ಬಲಿಯಾಗುತ್ತಾ ಒಣ ದೇಶವಾಗಿರುವಂತಹ ಪಾಕಿಸ್ತಾನ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ಉಗ್ರರು ನಡೆಸಿದಂತಹ ಅಟ್ಟಹಾಸಕ್ಕೆ 28 ಜನ ಬಲಿಯಾಗಿದ್ದಾರೆ. ಇದಕ್ಕೆ ಪ್ರತಿಕಾರವಾಗಿ ಪಾಕಿಸ್ತಾನದ ವಿರುದ್ಧ ಭಾರತ 5 ರಾಜತಾಂತ್ರಿಕ ಕ್ರಮಗಳನ್ನು ಘೋಷಿಸಿದೆ. ಆ ಪೈಕಿ ಸಿಂಧೂ ಜಲ ಒಪ್ಪಂದ ಬಹಳ ಪ್ರಮುಖವಾದದ್ದು ಮತ್ತು ಪಾಕಿಸ್ತಾನದ ಪಾಲಿಗೆ ಬಹಳ ನಿರ್ಣಾಯಕವಾದದ್ದು. ಯಾವ ಕಾರಣಕ್ಕೋಸ್ಕರ ಪಾಕಿಸ್ತಾನದ ಪಾಲಿಗೆ ಸಿಂಧೂ ಜಲ ಒಪ್ಪಂದ ನಿರ್ಣಾಯಕ? ಭಾರತ ಮನಸ್ಸು ಮಾಡಿದರೆ ಸಿಂಧೂ ಜಲ ಒಪ್ಪಂದವನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಬಹುದಾಗಿತ್ತು, ರದ್ದು ಮಾಡಬಹುದಾಗಿತ್ತು. ಆದರೆ ಕೇವಲ ತಡೆ ಹಿಡಿದಿದೆ. ಅದು ಯಾವ ಕಾರಣಕ್ಕೆ? ಜೊತೆಗೆ ಪರಾವಲಂಬಿ ಪಾಕಿಸ್ತಾನಕ್ಕೆ ಸಿಂಧೂ ಜಲ ಒಪ್ಪಂದ ಈಗ ಯಾವ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತೆ ಅನ್ನುವಂಥದ್ದನ್ನ ಹೇಳ್ತೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ರೆ ಆಗ ನಿಮಗೆ ನಿಜವಾಗಿ ಕೂಡ ಸಿಂಧೂ ಜಲ ಒಪ್ಪಂದದ ವಿಷಯದಲ್ಲಿ ಭಾರತ ಈಗ ತೆಗೆದುಕೊಂಡಿದೆಯಲ್ಲ ಕ್ರಮ, ಅದು ಯಾವ ರೀತಿಯಲ್ಲಿ ಮಾಸ್ಟರ್ ಸ್ಟ್ರೋಕ್ ಅಂತ ಅರ್ಥ ಆಗುತ್ತೆ. ಪೂರ್ಣ ವಿಡಿಯೋ ನೋಡಿ. ಅದಕ್ಕೆ ಮೊದಲು ನಾನು ನಿಮ್ಗೀಗ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಭಾರತ ಘೋಷಿಸಿರುವಂತಹ 5 ರಾಜತಾಂತ್ರಿಕ ನಡೆಗಳ ಪೈಕಿ ಸಿಂಧೂ ಜಲ ಒಪ್ಪಂದವನ್ನು ತಡೆ ಹಿಡಿದಿರುವುದು ಅಕ್ಷರಶಃ ಪಾಕಿಸ್ತಾನ ಪತರ್ಗುಟ್ಟು ಹೋಗುವಂತೆ ಮಾಡಿದೆ. ಯಾಕೆ ಅಂತಂದರೆ ಪಾಕಿಸ್ತಾನದ ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪಾಕಿಸ್ತಾನ ಇಡೀ ವಿಶ್ವದಲ್ಲೇ ಅತ್ಯಂತ ಒಣ ದೇಶಗಳ ಪೈಕಿ ಒಂದು, ಅತ್ಯಂತ ಕಡಿಮೆ ಮಳೆಯಾಗುವ ದೇಶಗಳ ಪೈಕಿ ಒಂದು, ವರ್ಷದಿಂದ ವರ್ಷಕ್ಕೆ ಮಳೆಯ ಪ್ರಮಾಣ ಕಡಿಮೆಯಾಗ್ತಿರುವ ದೇಶಗಳ ಪೈಕಿ ಒಂದು, ಅತ್ಯಂತ ಪರಾವಲಂಬಿ ದೇಶಗಳ ಪೈಕಿ ಕೂಡ ಪಾಕಿಸ್ತಾನ ಒಂದು. ಇಷ್ಟೆಲ್ಲದರ ನಡುವೆ ಪಾಕಿಸ್ತಾನದ ಬಹುತೇಕ ಭೂಮಿ ಕೃಷಿಗೆ ಯೋಗ್ಯವಾಗಿದೆ. ಆದರೆ ಅಲ್ಲಿ ಕೃಷಿ ಮಾಡಬೇಕು ಅಂತಂದರೆ ಅದು ಭಾರತದ ನದಿಗಳಿಂದ ಮಾತ್ರ ಸಾಧ್ಯ. ಮುಖ್ಯವಾಗಿ ಸಿಂಧೂ ನದಿ ಮತ್ತು ಸಿಂಧೂ ನದಿಯ ಉಪನದಿಗಳಿಂದ ಮಾತ್ರ ಸಾಧ್ಯ.
ಪಾಕಿಸ್ತಾನದ ಬೇರೆಲ್ಲ ಜಲಾನಯನ ಪ್ರದೇಶಗಳನ್ನು ನೀವು ನೋಡಿದ್ರೆ ಅವೆಲ್ಲವೂ ಒಂದು ತೂಕ ಅಥವಾ ಕಡಿಮೆ. ಸಿಂಧೂ ಜಲಾನಯನ ಪ್ರದೇಶ ಇದೆಯಲ್ಲ, ಅದರ ವ್ಯಾಪ್ತಿ ಬಹಳ ದೊಡ್ಡದು. ಪಾಕಿಸ್ತಾನದ 76% ಕೃಷಿ ಭೂಮಿ ಸಿಂಧೂ ನದಿ ಮತ್ತು ಅದರ ಉಪನದಿಗಳ ಮೇಲೆ ಅವಲಂಬನೆಯಾಗಿದೆ. ಪಾಕಿಸ್ತಾನದ GDP ಕೂಡ ಅಷ್ಟೇ. ಪಾಕಿಸ್ತಾನದ GDPಗೆ ಕೃಷಿ ಮತ್ತು ಕೃಷಿ ಆಧಾರಿತ ಉತ್ಪನ್ನಗಳು ಹಾಗೂ ಜಲವಿದ್ಯುತ್ ಅದರ ಕೊಡುಗೆ 24%. ಇದರಿಂದ ಸಿಂಧೂ ನದಿಯ ಪಾತ್ರ ಎಂಥ ನಿರ್ಣಾಯಕವಾದದ್ದು ಅನ್ನುವಂಥದ್ದು ಬಹಳ ಸುಲಭವಾಗಿ ಅರ್ಥ ಆಗುತ್ತೆ. ಇನ್ನೊಂದು ಪ್ರಮುಖ ಅಂಶ ಅಂತಂದ್ರೆ, ಪಾಕಿಸ್ತಾನ ಮಾಡುವ ರಫ್ತಿನ ಪ್ರಮಾಣದಲ್ಲಿ 60%ಕ್ಕೂ ಹೆಚ್ಚು ಕೃಷಿ ಮತ್ತು ಕೃಷಿ ಆಧಾರಿತ ಉತ್ಪನ್ನಗಳೇ ಇವೆ. ಅಂದರೆ ಒನ್ಸ್ ಅಗೇನ್ ಸಿಂಧೂ ನದಿಯ ಮೇಲೇನೆ ಪಾಕಿಸ್ತಾನ ಅವಲಂಬಿತ ಆಗಿದೆ. ಇನ್ನೊಂದು ಪ್ರಮುಖ ಬೆಳವಣಿಗೆಯಲ್ಲಿ ಕಳೆದ ತಿಂಗಳು ಸಿಂಧೂ ನದಿ ವ್ಯವಸ್ಥೆ ಪ್ರಾಧಿಕಾರ ಪಾಕಿಸ್ತಾನ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಮಾತನ್ನ ಹೇಳಿದೆ. ಏನಂತಂದ್ರೆ, ಪಾಕಿಸ್ತಾನದಲ್ಲಿರುವಂತಹ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯದ ಕೃಷಿ ಭೂಮಿ 35% ನೀರಿನ ಕೊರತೆಯನ್ನ ಎದುರಿಸ್ತಿದೆ ಮತ್ತು ದೀರ್ಘಕಾಲದ ಬರವನ್ನ ಎದುರಿಸಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನ ನೀಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ತಿಳಿಸಿದೆ. ಇದು ಕೂಡ ಸಿಂಧೂ ನದಿ ಮೇಲೆ ಪಾಕಿಸ್ತಾನ ಯಾವ ರೀತಿ ಅವಲಂಬಿತವಾಗಿದೆ ಅನ್ನುವಂಥದ್ದನ್ನ ತಿಳಿಸ್ಕೊಡುತ್ತೆ. ಸೊ ಪಾಕಿಸ್ತಾನದ ಪರಿಸ್ಥಿತಿಯನ್ನು ನಾನು ಇಷ್ಟೊತ್ತು ವಿವರಿಸಿದ್ದೇನೆ. ಅಂದ್ರೆ ಇದರಿಂದ ಬಹಳ ಸ್ಪಷ್ಟವಾಗುವಂತ ಸಂಗತಿ ಏನಂತಂದ್ರೆ, ಭಾರತ ಈಗ ತೆಗೆದುಕೊಂಡಿರುವಂತಹ ಸಿಂಧೂ ನದಿ ಒಪ್ಪಂದವನ್ನ ತಡೆಹಿಡಿಯುವ ರಾಜತಾಂತ್ರಿಕ ಕ್ರಮದಿಂದಾಗಿ ಪಾಕಿಸ್ತಾನದ ಪರಿಸ್ಥಿತಿ ಇನ್ನಷ್ಟು ಹದಗೆಡುತ್ತೆ ಅನ್ನುವಂಥದ್ರಲ್ಲಿ ಯಾವ ಯಾವ ಅನುಮಾನಗಳು ಕೂಡ ಇಲ್ಲ. ಸೊ ಇಷ್ಟೆಲ್ಲ ಆದ್ಮೇಲೆ ಭಾರತ ಏಕೆ ಸಂಪೂರ್ಣವಾಗಿ ಸಿಂಧೂ ನದಿ ಒಪ್ಪಂದವನ್ನ ತಿರಸ್ಕಾರ ಮಾಡ್ಬೋದಾಗಿತ್ತು, ರದ್ದು ಮಾಡ್ಬೋದಾಗಿತ್ತು, ಅದರ ಬದಲಿಗೆ ತಾತ್ಕಾಲಿಕವಾಗಿ ತಡೆ ಹಿಡಿದಿದೆ ಯಾಕೆ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ ಅಲ್ವಾ? ಅದರಲ್ಲೊಂದು ಬಹಳ ಪ್ರಮುಖವಾದಂಥ ವಿಷಯ ಇದೆ. ಇದು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಜಲ ವಿಷಯ ಅಥವಾ ವಿವಾದ ಆಗಿರೋದ್ರಿಂದ ಇದು ಸೆಟ್ಲ್ ಆಗಬೇಕು ಅಂತಂದ್ರೆ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ. ನಾಳೆ ಭಾರತ ಏನಾದರೂ ಸಂಪೂರ್ಣವಾಗಿ ಸಿಂಧೂ ಜಲ ಒಪ್ಪಂದವನ್ನ ತಿರಸ್ಕಾರ ಮಾಡಿದ್ರೆ, ಆ ಒಪ್ಪಂದವನ್ನ ನಾವು ಒಪ್ಪಲ್ಲ ಅಂತೇಳಿ ಹೇಳಿದ್ರೆ, ರದ್ದು ಮಾಡಿದ್ರೆ, ಆಗ ಸಹಜವಾಗಿ ಪಾಕಿಸ್ತಾನ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಹೋಗುತ್ತೆ. ಈಗಲೂ ಹೋಗ್ಬೋದು. ಸೊ ನ್ಯಾಯಾಲಯಕ್ಕೆ ಹೋದಾಗ ಅಂತಾರಾಷ್ಟ್ರೀಯ ನ್ಯಾಯಾಲಯ ಏನ್ ಮಾಡುತ್ತೆ, ನೀವು ಈಗ ಏಕಾಏಕಿ ಈ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಬರಲ್ಲ, ಅಂತಾರಾಷ್ಟ್ರೀಯ ನದಿ ಕಾಯ್ದೆಗಳ ಪ್ರಕಾರ ಸೊ ಹಾಗಾಗಿ ಮೊದಲಿಗೆ ನೀರು ಬಿಡಿ, ಆ ನಂತರ ಮಾತುಕತೆ ಅನ್ನೋ ರೀತಿಯಲ್ಲಿ ಹೇಳುವ ಸಾಧ್ಯತೆಗಳು ಇರ್ತವೆ. ನಾವು ಸಾಮಾನ್ಯವಾಗಿ ಅಂತರ್ಜಲ ವಿವಾದಗಳ ವಿಷಯದಲ್ಲಿ ಈ ರೀತಿಯ ಬೆಳವಣಿಗೆಗಳಾಗದನ್ನ ನೋಡಿದೀವಿ. ಹಂಗೇನಾದ್ರೂ ಆಗ್ಬಿಟ್ರೆ ಭಾರತಕ್ಕೆ ಬಹಳ ದೊಡ್ಡ ಮುಖಭಂಗ ಆಗುತ್ತೆ. ಅದರಲ್ಲೂ ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಎದುರು ಬಹಳ ದೊಡ್ಡ ಮುಜುಗರವನ್ನ ಅನುಭವಿಸ್ಬೇಕಾಗತ್ತೆ. ಅದೇ ಕಾರಣಕ್ಕೋಸ್ಕರನೇ ಬಹಳ ಎಚ್ಚರಿಕೆಯಿಂದ ಭಾರತ ಸರ್ಕಾರ ಸಿಂಧೂ ಜಲ ಒಪ್ಪಂದವನ್ನ ಸಂಪೂರ್ಣವಾಗಿ ತಿರಸ್ಕರಿಸುವ ಬದಲಿಗೆ ತಡೆ ಹಿಡಿಯುವಂತ ನಿರ್ಧಾರವನ್ನ ಮಾಡಿದೆ. ಅಬೆನ್ಸ್ ಅನ್ನುವಂಥ ಪದವನ್ನ ಬಳಸಿದೆ. ಮತ್ತೆ ಭಾರತ ಈ ತಡೆ ಹಿಡಿಯುವ ಕ್ರಮಕ್ಕೆ ಮುಂದಾಗುವ ಸಂದರ್ಭದಲ್ಲಿ ಎರಡು ರೈಡರ್ಗಳನ್ನ ಹಾಕಿದೆ. ಒಂದು, ಪಾಕಿಸ್ತಾನ ಕೂಡಲೇ ಭಯೋತ್ಪಾದನೆಗೆ ನೀಡುತ್ತಿರುವಂತಹ ಕುಮ್ಮಕ್ಕನ್ನ ಕೊನೆಗಾಣಿಸ್ಬೇಕು. ಜೊತೆಗೆ ಈಗ pahalgam ಪ್ರಕರಣದಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಲಿಕ್ಕೆ, ತನಿಖೆ ಆಗ್ಲಿಕ್ಕೆ ಸಹಕಾರ ಕೊಡಬೇಕು ಅಂತ. ಸೊ ಇವೆರಡನ್ನ ಮಾಡಿದ್ರೆ ನಾವು ಸಿಂಧೂ ನದಿ ಒಪ್ಪಂದಕ್ಕೆ ಸಂಬಂಧಪಟ್ಟಂತೆ ಈಗೇನು ತಡೆ ಹಿಡಿದಿದ್ದೀವಿ ಅದನ್ನ ಪುನಃ ಸ್ಥಾಪನೆ ಮಾಡಲಿಕ್ಕೂ ಕೂಡ ಭಾರತ ಸಿದ್ಧ ಇದೆ ಅನ್ನುವಂಥ ಅಂಶವನ್ನ ಆ ರಾಜತಾಂತ್ರಿಕ ಘೋಷಣೆಯಲ್ಲಿ ತಿಳಿಸಿದೆ. ಸೊ ಇದರಿಂದಾಗಿ ಟೆಕ್ನಿಕಲಿ ಭಾರತ ಸರಿ ಇರುವ ರೀತಿಯಲ್ಲಿ ಹೆಜ್ಜೆಯನ್ನ ಇಟ್ಟಿದೆ. ಇದರ ಹೊರತುಪಡಿಸಿ ನಾನು ಆಗ್ಲೇ ಹೇಳಿದಂತೆ ಏಕಾಏಕಿ ಸಂಪೂರ್ಣವಾಗಿ ರದ್ದು ಮಾಡಿಬಿಟ್ಟಿದ್ರೆ, ತಿರಸ್ಕರಿಸಿದ್ರೆ ಆಗ ಪಾಕಿಸ್ತಾನಕ್ಕೆ ಮೇಲ್ಗೈ ಆಗುವಂತಹ ಅಥವಾ ತಕ್ಷಣಕ್ಕಾದ್ರೂ ಅದಕ್ಕೊಂದು ರಿಲೀಫ್ ಸಿಗುವಂತ ಸಾಧ್ಯತೆಗಳು ಇದ್ವು. ಅದರ ಬದಲಿಗೆ ತಡೆ ಹಿಡಿಯುವ ಮುಖಾಂತರ ಭಾರತ ಎಚ್ಚರಿಕೆ ಹೆಜ್ಜೆಯನ್ನ ಇಟ್ಟಿದೆ. ಅಂತಿಮವಾಗಿ ಭಾರತ ಸಿಂಧೂ ನದಿ ವಿಷಯದಲ್ಲಿ ಪಾಕಿಸ್ತಾನದ ವಿರುದ್ಧ ಜಲಯುದ್ಧಕ್ಕೆ ಮುಂದಾಯ್ತಾ ಎನ್ನುವಂತಹ ಪ್ರಶ್ನೆ ಉದ್ಭವಿಸೋದು ಸಹಜ. ಆದರೆ ಈ ಸಂದರ್ಭದಲ್ಲಿ pahalgam ಪ್ರಕರಣಕ್ಕೆ ಪ್ರತೀಕಾರ ತೀರಿಸಿಕೊಳ್ಳುವ ವಿಷಯದಲ್ಲಿ, ಭಯೋತ್ಪಾದನೆ ನಿರ್ಮೂಲನೆ ಮಾಡುವಂಥ ವಿಷಯದಲ್ಲಿ, ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸುವ ವಿಷಯದಲ್ಲಿ, ಅಂತಾರಾಷ್ಟ್ರೀಯ ಸಮುದಾಯಕ್ಕೂ ಒಂದು ಸಂದೇಶ ಕಳಿಸುವ ವಿಷಯದಲ್ಲಿ ಭಾರತದ ಮುಂದೆ ಇದರ ಹೊರತಾಗಿ ಬೇರೆ ಆಯ್ಕೆಗಳು ಇರಲಿಲ್ಲ ಅನ್ನೋದು ಬಹಳ ಸ್ಪಷ್ಟ. ಇದೇ ರೀತಿ ಪಾಕಿಸ್ತಾನಕ್ಕೂ ಕೂಡ ಈಗ ಹೆಚ್ಚು ಆಯ್ಕೆಗಳಿಲ್ಲ. ಭಾರತದ ಜೊತೆಗೆ ಬಹಳ ಒಳ್ಳೆಯ ರೀತಿಯಲ್ಲಿ ರಾಜತಾಂತ್ರಿಕವಾಗಿ ಮುಂದುವರಿಲೇಬೇಕಾಗಿದೆ. ಅದರ್ಥ ಈ pahalgam ಪ್ರಕರಣದ ತನಿಖೆ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಬೇಕು ಅಂತಂದ್ರೆ ಪಾಕಿಸ್ತಾನದ ಸಹಕಾರ ಅಗತ್ಯ. ಪಾಕಿಸ್ತಾನ ಅಂತಹ ಸಹಕಾರ ಕೊಡಬೇಕಾಗಿರುವಂಥದ್ದು ಕೂಡ ಅಗತ್ಯ. ಆ ಕಾರಣಕ್ಕೋಸ್ಕರ ಈ ಜಲಯುದ್ಧ ಅನಿವಾರ್ಯ ಆಗಿತ್ತು ಅಂತ ಅನ್ನಿಸ್ತಾ ಇವತ್ತು ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಿಮಗೆ, ನೀವು ಇನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.